Hello, welcome back to the channel. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ ಶುರು ಮಾಡ್ತಾ ಇದ್ದೀನಿ. ನಾಳೆಯಿಂದ ಅಂದರೆ ಫೆಬ್ರವರಿ 1ರಿಂದ ಫೈಂಡ್ your soulmate, ನಿಮ್ಮ ಸೋಲ್ಮೇಟ್ ಹೇಗೆ ಅಟ್ರ್ಯಾಕ್ಟ್ ಮಾಡೋದು ಅನ್ನುವಂಥ ಕ್ಲಾಸ್ನ ಕಂಡಕ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ಟಾಪಿಕಲ್ಲಿ 7 ಡೇಸ್ ನಾವು ನಿಮಗೆ ಟೀಚ್ ಮಾಡ್ತೀವಿ. ಇಂಟ್ರೆಸ್ಟ್ ಇರುವಂಥವ್ರು ಜಾಯಿನ್ ಆಗ್ಬೋದು. ಪ್ರೀತಿನೇ ಮಾಡಬೇಕು, ಹಸ್ಬೆಂಡ್ ವೈಫ್ ಅಥವಾ ಲವರ್ ಇರಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಸೋಲ್ಮೇಟ್ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಒಬ್ಬರಲ್ಲ, ತುಂಬ ಜನ ಬರ್ತಾರೆ. ಅದ್ರ ಬಗ್ಗೆ ಮಾಹಿತಿ ನಾವು ನಿಮಗಲ್ಲಿ ಕೊಡ್ತೀವಿ. ಇಂಟ್ರೆಸ್ಟ್ ಇರುವಂಥವ್ರು ಜಾಯಿನ್ ಆಗಿ. 3000 ರುಪೀಸ್ ಪ್ರೈಸ್ ಇದೆ. ಇದು ನನ್ನ ವಾಟ್ಸಪ್ ನಂಬರ್. ಇನ್ನು 21 ಡೇಸ್ ಮನಿ ಅಟ್ರಾಕ್ಷನ್ ಕ್ಲಾಸ್ನ ಶುರು ಮಾಡ್ತಿದ್ದೀವಿ. ಇದು ಆಲ್ರೆಡಿ ಥರ್ಡ್ ಬ್ಯಾಚು, ಆಲ್ರೆಡಿ 2 ಬ್ಯಾಚ್ ಆಗಿದೆ. ಅವ್ರ ಫೀಡ್ಬ್ಯಾಕ್ನೂ ನಾನು ಪೋಸ್ಟ್ ಮಾಡಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗಬಹುದು. ಅದು ಫೆಬ್ರವರಿ 11ರಿಂದ ಶುರುವಾಗುತ್ತೆ. ಇನ್ನು ಇವತ್ತಿನ ಟಾಪಿಕ್ ನಿಮ್ಮ ವ್ಯಕ್ತಿ, ಅಂದರೆ ನೀವು ಯಾವ ಒಂದು ವ್ಯಕ್ತಿ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಾ ಇದ್ದೀರಾ, ಅವರು ಸಹ ನಿಮ್ಮ ಬಗ್ಗೆ ಅದೇ ಒಂದು ರೀತಿಯಲ್ಲಿ ಯೋಚನೆ ಮಾಡ್ತಿದ್ದಾರಾ ಹೇಗೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಮೆಡಿಟೇಷನ್ಗೆ ಅಥವಾ ನಿಮ್ಮ ಒಂದು ಇನ್ನರ್ ಪೀಸ್ಗೋಸ್ಕರ ಕ್ಯಾಂಡಲ್ಸ್ನ ನೀವು ಬೇಕಾದರೆ ಪರ್ಚೇಸ್ ಮಾಡಬಹುದು. ಇದು ಅವೈಲೇಬಲ್ ಇದೆ. ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಾ ಅವರ ಹೆಸರನ್ನು 3 ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ವಾಚ್ ಮಾಡಿ. Thank you. ಆ ಬುದ್ಧ ಇಷ್ಟು ಕ್ಯೂಟ್ ಆಗಿದೆ ಅಲ್ಲ, ಅದು ಕ್ಯಾಂಡಲ್ ಆಗಿ ಹಚ್ಚೋದಕ್ಕೆ ಮನಸ್ಸಿಲ್ಲ ಫೈನಲಿ. ಎಸ್, because ನಿಮ್ಮ ಮೈಂಡಲ್ಲಿ ತುಂಬ ಕ್ಲಟರ್ಸ್ ಇರುತ್ತೆ, ಆಮೇಲೆ ಕನ್ಫ್ಯೂಷನ್ಸ್ ಇರುತ್ತೆ, ಅದೆಲ್ಲ ಕ್ಲಿಯರ್ ಆಗಬೇಕು. ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿರುವಂತಹ ವಿಷಯಗಳಲ್ಲಿ ಕ್ಲಾರಿಟಿ ಬರಬೇಕಲ್ವ? So I am using candle. ಆ ಒಂದು ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತೀರಿ, ನೋಡೋಣ ಏನು ಯೋಚನೆ ಮಾಡ್ತಾ ಇದ್ದಾರೆ. Eight of Wands, Two of Cups, Six of Wands, Ten of Swords, sorry, Nine of Swords, Son of Wands, Five of Swords, Five of Pentacles, Five of Pentacles, 1 minute. Seven of Swords, Ace of Swords, and Two of Wands. Bottom of the deck, Nine of Pentacles. So ಯಾರು ಈ ಒಂದು ರೀಡಿಂಗ್ ನೋಡ್ತಿದ್ದೀರಾ, ಮೊದಲಿಗೆ ನೀವು ಹಗಲು ರಾತ್ರಿ ಅವ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ಈ ಒಂದು ಪ್ರೀತಿಯಲ್ಲಿ ನಿಮ್ಮಿಬ್ಬರ ಮಧ್ಯೆ ಇರುವಂಥ ಪ್ರೀತಿನ ನೋಡಿ ತುಂಬ ಜನ ಕಣ್ಣು ಹಾಕಿರುವಂಥದ್ದು, ದೃಷ್ಟಿ ಹಾಕಿರುವಂಥದ್ದಾಗಿದೆ. ತುಂಬ ಜನ ನಿಮ್ಮನ್ನು ನೋಡಿ ಅಂದ್ಕೊಂಡಿದ್ದಾರೆ, ಇವ್ರ ಥರ ಇರಬೇಕು ನಾವು, ಇವ್ರ ಥರ ಪ್ರೀತಿ ಮಾಡಬೇಕು ಅನ್ನುವಂಥದ್ದು. ನಿಮ್ಮ ಪರ್ಸನ್ ಹಗಲು ರಾತ್ರಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರುವಾಗ ಅವರು ಯೋಚನೆ ಮಾಡ್ತಿದ್ದಾರೆ, ನಾವು ಚೆನ್ನಾಗೇ ಇದ್ವಲ್ಲ, ಏನಾಯಿತು ಸಡನ್ನಾಗಿ, ಯಾರು ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ, ನಾವಿಬ್ಬರು ಯಾಕೆ ಈ ಥರ ಬೇರೆ ಆಗ್ತಾ ಇದ್ದೀವಿ, ಅಥವಾ ಒಬ್ರಿಗೊಬ್ರು ಮಾತಾಡ್ತಾ ಇಲ್ಲ, ಜಗಳ ಆಡ್ಕೊಂಡಿದ್ದೀವಿ, ಏನಾಯಿತು ನಮ್ಮಿಬ್ಬರಿಗೆ ಅನ್ನೋ ರೀತಿ ಆ ವ್ಯಕ್ತಿ ತುಂಬ ಯೋಚನೆ ಮಾಡ್ತಾ ಇದ್ದಾರೆ. ಆ ವ್ಯಕ್ತಿಯ ಯೋಚನೆಯಲ್ಲಿ ನೀವು ರೊಮ್ಯಾಂಟಿಕಲ್ಲಿನೂ ಇದ್ದೀರಾ. ಆ ವ್ಯಕ್ತಿಯ ಜೀವನದಲ್ಲಿ ಆ ವ್ಯಕ್ತಿ ನಿಮ್ಮ ಬಗ್ಗೆ ರೊಮ್ಯಾಂಟಿಕಲ್ ಕನಸುಗಳನ್ನು ಕಾಣ್ತಾ ಇದ್ದಾರೆ. ಸೊ ಲಸ್ಟ್ ಅಂತ ಹೇಳಬಹುದು, ಅಥವಾ ನೀವು ಕಳೆದಂಥ ಸುಂದರ ಕ್ಷಣಗಳನ್ನು ನೆನಪಿಸ್ಕೋತಾ ಇದ್ದಾರೆ. ಆ್ಯಂಡ್ ಈ ಒಂದು ವಿಷಯವನ್ನು ಸೀಕ್ರೆಟಾಗಿ ಇಟ್ಟಿದ್ದಾರೆ. ನಿಮ್ಮಿಬ್ಬರ ಈ ಒಂದು ಕನೆಕ್ಷನ್ ಏನಿದೆಯಲ್ಲ, ಸೀಕ್ರೆಟಾಗಿ ಇಟ್ಟಿದ್ದಾರೆ. ಯಾಕಂದರೆ ಆಲ್ರೆಡಿ ಎಷ್ಟೊಂದು ಜನಕ್ಕೆ ನಿಮ್ಮನ್ನು ಕಂಡ್ರೆ ಒಂದು ರೀತಿ ಕಣ್ಣು ದೃಷ್ಟಿ ಆಗ್ತಾ ಇದೆ. ಜೊತೆಗೆ ಈ ವ್ಯಕ್ತಿ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಇವಾಗ. ತುಂಬ ಸತಿ ಅವ್ರು ಹೇಳಿರ್ಬೋದು, ಸ್ವಲ್ಪ ದಿನ ನಾವು ಮಾತಾಡೋದು ಬೇಡ, ಸುಮ್ಮನಿದ್ ಬೇಡ, ಮುಂದಿನ ದಿನಗಳಲ್ಲಿ ನೋಡೋಣ ಅನ್ನುವಂಥದ್ದು. ಟೂ ಆಫ್ ಕಪ್ಸ್ ಇಲ್ಲಿ ಏನು ಹೇಳ್ತಾ ಇದೆ ಅಂತಂದರೆ ಲವ್, ಎಮೋಷನ್ ನೋಡ್ಬೋದು. ರೋಸಸ್ ಮೇಲೆ ಮತ್ತು ಈ ಒಂದು ಪ್ಯಾರಲಲ್ ಆಗಿ ರೋಸ್ ಬಂದಿದೆ. 5 ಮತ್ತು 2 ಇದೇನು ಹೇಳುತ್ತೆ? ಜೊತೆಯಾಗಿರುವಂಥದ್ದು, ಕ್ರಿಯೇಟಿವ್ ಆಗಿ ಯೋಚನೆ ಮಾಡುವಂಥದ್ದು, ಆ ವ್ಯಕ್ತಿ ನಾನು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು, ನಾನು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಬೇಕು, ಆಗ ನಾನು ನಿಮ್ಮ ಮನೆಯಲ್ಲಿ ಬಂದು ಪ್ರೀತಿ ವಿಚಾರ ಮಾತಾಡಿದಾಗ ನಿಮ್ಮ ಪ್ರೀತಿ ನಮ್ಮ ಪ್ರೀತಿನ ಒಪ್ಕೋತಾರೆ. ಅಥವಾ ನೀನೇನೋ ನನ್ನ ಪ್ರೀತಿ ಮಾಡ್ತಿದ್ಯಾ, ಬಟ್ ನಾನು ಇನ್ನೂ ಅಷ್ಟು ಇಂಡಿಪೆಂಡೆಂಟ್ ಆಗಿಲ್ಲ ಫೈನಾನ್ಷಿಯಲಿ, ನನಗೆ ಇನ್ನೂ ಒಂದು ಸ್ವಲ್ಪ ಸಮಯ ಬೇಕು ಅನ್ನುವಂಥ ರೀತಿಯಲ್ಲಿ ಆ ವ್ಯಕ್ತಿ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ. ಅಥವಾ ಈ ಸದ್ಯಕ್ಕೆ ಮ್ಯಾರೇಜ್ ಬೇಡ, ಅಥವಾ ಈ ಸದ್ಯಕ್ಕೆ ಇದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ ಅನ್ನೋದು ಏನು ವಿಷಯನ ನೀವಿಬ್ಬರು ಡಿಸ್ಕಸ್ ಮಾಡಿದ್ದೀರಲ್ಲ, ಇದು ನಿಮಗೆ ತುಂಬ ಹರ್ಟ್ ಆಗ್ತಾ ಇದೆ. ತುಂಬ ಹರ್ಟ್ ಆಗೋದ್ರ ಜೊತೆಗೆ ನೀವು ಅವರನ್ನು ತುಂಬ ಹರ್ಟ್ ಮಾಡ್ತಿದ್ದೀರ. ನಿಮ್ಮ ಮಾತಿನಿಂದ ಚುಚ್ಚಿ ಚುಚ್ಚಿ ಮಾತಾಡುವಂಥದ್ದು, ಅವರನ್ನು ಯಾವ ಮಟ್ಟಕ್ಕೆ ಹರ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಹೀಯಾಳಿಸುವಂಥದ್ದು, ಅವರಿಗೆ ಪದೇ ಪದೇ ಅವರ ಫೇಲ್ಯೂರ್ನ ನೆನಪಿಸುವಂಥದ್ದು ಅಥವಾ ಅವರಿಗೆ ಆಗಿರುವಂಥ ನೋವುಗಳನ್ನು ನೀವು ಪದೇ ಪದೇ ಹೇಳುವಂಥದ್ದು, ಅಥವಾ ನೀವು ಈ ಥರ ಇರಲಿಲ್ಲ ಮುಂಚೆ, ಈಗ ನನ್ನನ್ನು ನೀವು ಬಳಸ್ಕೊತಾ ಇದ್ದೀರಾ, ಅಥವಾ ನನ್ನನ್ನು ನೀವು ಪ್ರೀತಿ ಮಾಡೋ ಥರ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀರಾ, ಈ ಥರ ಆ ಥರ ಅಂತ ತುಂಬ ಅವರನ್ನು ನೀವು ನೋವು ಮಾಡ್ತಾ ಇದ್ದೀರಾ ಅಂತಲೇ ಹೇಳಬಹುದು. ಆ ವ್ಯಕ್ತಿ ಹೌದು ಇವಾಗ ಅಸಹಾಯಕರಾಗಿದ್ದಾರೆ, ಅವ್ರು ಏನೂ ಮಾತಾಡ್ತಿಲ್ಲ ಅಥವಾ ಏನೂ ಆ್ಯಕ್ಷನ್ ತಗೋತಾ ಇಲ್ಲ ಅಂದ ತಕ್ಷಣ ಅವರು ಮುಂದಿನ ದಿನಗಳಲ್ಲಿ ಬದಲಾಗಲ್ಲ ಅಂತಲ್ಲ, ಸಾಕಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ ಆ ಒಂದು ವ್ಯಕ್ತಿನೂ. ಇಲ್ಲಿ ನೋಡಬಹುದು ನೀವು, ಇಲ್ಲಿ ಏನು ಹೇಳ್ತಿದೆ ಅಂದರೆ, ಈ ಒಂದು ಪ್ರೀತಿ ಶುರುವಾಗೋದಕ್ಕಿಂತ ಮುಂಚೆ ಈ ವ್ಯಕ್ತಿಗೆ ನೀವು ಒಂದು ಅಂದರೆ ಪೊಸೆಸಿವ್ ಜಾಸ್ತಿ. ಈ ವ್ಯಕ್ತಿ ಯಾವಾಗಲೂ ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋದಕ್ಕೇ ಇಷ್ಟಪಡ್ತಾರೆ. ನೀವು ಯಾರ ಜೊತೆಗೂ ಸೇರಬಾರ್ದು, ಮಾತಾಡಬಾರ್ದು, ನಿಮ್ಗೆ ಯಾವ ಫ್ರೆಂಡು ಫೋನ್ ಮಾಡಬಾರ್ದು, ಈ ರೀತಿಯಾಗಿ ಪ್ರೊಟೆಕ್ಟಿವ್ ಎನರ್ಜಿಯಲ್ಲಿ ನಿಮ್ಮನ್ನು ಅವರು ಪ್ರೀತಿಯಲ್ಲಿ ನೋಡೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿನೇ ಅವರು ತುಂಬ ಸತಿ ನಿಮ್ಮ ಹತ್ರ ಹೇಳಿರುವಂಥದ್ದು ಇದೆ. ಇದ್ರ ಬಗ್ಗೆನೇ ನಿಮ್ಮಿಬ್ಬರ ಮಧ್ಯೆ ಜಗಳ, ಮನಸ್ತಾಪ ಆಗಿರುವಂಥದ್ದು ಇದೆ. ನಾನು ಎಷ್ಟು ಸತಿ ಹೇಳಿದ್ದೀನಿ ಅವ್ರ ಜೊತೆಗೆ ಮಾತಾಡಬೇಡ, ಅವ್ರ ಜೊತೆಗೆ ಸೇರಬೇಡ ಅಂತ. ಈ ಥರದ ವಿಷಯಗಳಲ್ಲಿ ಸಾಕಷ್ಟು ಜಗಳ ಆಗಿದೆ ನಿಮಗೆ ಮತ್ತು ಅವರಿಗೆ. ನೀವೇನಂತ ಹೇಳ್ತೀರಾ, ಇದು ಕೆರಿಯರು ಅಥವಾ ಇವರು ನನ್ನ ಕಲೀಗು ಅಥವಾ ಇವ್ರ ಜೊತೆಗೆ ಮಾತಾಡಿದ್ರೇ ಒಂದು ಏನಂತಾರೆ ಚೈಲ್ಡ್ಹುಡ್ ಫ್ರೆಂಡು, ಈ ಥರ ನಾನು ಮಾತಾಡ್ತಾ ಇದ್ದೀನಿ, ನೀವು ತಪ್ಪು ತಿಳ್ಕೊತಿದ್ದೀರಾ. Because ಈ ಒಂದು ಪ್ಯಾಟರ್ನ್ ರಿಪೀಟ್ ಆಗ್ತಾ ಇದೆ, ಇದರಿಂದ ಜಗಳನೂ ಆಗ್ತಾ ಇದೆ ನಿಮ್ಮಿಬ್ಬರ ಮಧ್ಯ. ಮಾತಿನ ಚಕಮಕಿ, ನಿಮ್ಮಿಬ್ಬರಲ್ಲಿ ಜಗಳ ಆಗ್ತಿರೋದು ಮೂರನೇ ವ್ಯಕ್ತಿಯಿಂದ. ಇದು ಫ್ರೆಂಡ್ಸ್ ಫ್ಯಾಮಿಲಿಯಿಂದ ಆಗಿರಬಹುದು ಅಥವಾ ನಿಮ್ಮಿಬ್ಬರ ವಾದ ವಿವಾದದಿಂದ ಆಗಿರಬಹುದು. ಫೈನಲಿ ನಿಮ್ಮಿಬ್ರಿಗೂ ಹರ್ಟ್ ಆಗ್ತದೆ. ಫೈನಲಿ ನಿಮ್ಮಿಬ್ರಿಗೂ ಆ ಒಂದು ವಿಷಯದಿಂದ ಒಂದಷ್ಟು ದಿನ ಮಾತು ಬಿಡುವಂಥ ಪರಿಸ್ಥಿತಿ ಬರ್ತಾ ಇದೆ. ಟೂ ಆಫ್ ವಾಂಡ್ಸ್ ಅಂತ ಅಂದರೆ ಆ ವ್ಯಕ್ತಿಗೆ ನಿಮ್ಮ ಜೊತೆಗಿರೋದು ತುಂಬಾ ಇಷ್ಟ, ನಿಮ್ಮ ಜೊತೆಗೆ ಸಮಯ ಕಳೆಯೋದು ಅಂದರೆ ತುಂಬ ಇಷ್ಟ, ನಿಮ್ಮ ಜೊತೆಗೆ ಮಾತಾಡೋದು ಅಂದರೆ ತುಂಬ ಇಷ್ಟ. ಅದನ್ನೇ ಅವರು ಕನಸು ಕಾಣ್ತಿದ್ದಾರೆ. ಹೌದು, ಈ ಸಮಯದಲ್ಲಿ ಮೇ ಬಿ ಸಪರೇಷನ್ ಇರಬಹುದು ಅಥವಾ ಮಾತಾಡ್ದಲೇ ಇರಬಹುದು. ಆದರೆ ಹಗಲು ರಾತ್ರಿ ಯೋಚನೆ ಮಾಡುವಾಗ ಅವರು ಮುಂಚಿನ ದಿನಗಳನ್ನು ಅವರೇನು ಅವರು ಸೇವ್ ಮಾಡಿ ಇಟ್ಕೊಂಡಿದ್ದಾರಲ್ಲ, maybe 6 years love, 6 months ಅಥವಾ 12 ಮಂತ್ಸ್ ಲವ್ ಅಥವಾ 18 ಮಂತ್ಸ್ ಲವ್, ಈ ಥರದ ಈ ನಿಮ್ಮ ಪ್ರೀತಿಯ ಪಯಣ ಏನಿದೆಯಲ್ಲ, ಆ ಮೆಮೊರೀಸ್ನ ಅವರು ಸೇವ್ ಮಾಡಿ ಇಟ್ಕೊಂಡಿದ್ದಾರೆ. ಹೇಗೆ ಅಂದರೆ, ಫೋಟೋಸ್ನ ಸೇವ್ ಮಾಡಿ ಇಟ್ಕೊಂಡಿರಬಹುದು, ನೀವು ಕೊಟ್ಟಿರುವಂಥ ಗಿಫ್ಟ್ಸ್ನ ಸೇವ್ ಮಾಡಿ ಇಟ್ಕೊಂಡಿರಬಹುದು, ಅಥವಾ ನೀವು ಹೇಳಿರೋ ಮಾತನ್ನು ಅವ್ರು ನೆನಪಿಸ್ಕೊಳ್ತಾ ಅವ್ರಿಗೂ ಧೈರ್ಯ ತಗೋತಾ ಇರ್ಬೋದು. ಮುಂದೆ ಇದೆಲ್ಲ ಸರಿ ಹೋಗುತ್ತೆ, ನಮ್ಮ ಪ್ರೀತಿ ಮುಂಚೆ ಥರನೇ ಆಗತ್ತೆ. ಈ ವ್ಯಕ್ತಿ ಈಗ ಕೋಪ ಮಾಡ್ಕೊಂಡಿರಬಹುದು, ಆದರೆ ನಾನು ಅವರನ್ನು ಒಲಿಸ್ತೀನಿ ಅನ್ನುವಂತಹ ಸ್ಟ್ರಾಂಗ್ ಮನೋಭಾವದಿಂದ ಆ ವ್ಯಕ್ತಿ ಹಗಲು ರಾತ್ರಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಬಿಲೀವ್ ಮೀ, ಈ ವ್ಯಕ್ತಿ ಸ್ವಲ್ಪ ರ್ಯಾಶ್ ಅನ್ನಿಸ್ಬಹುದು ನಿಮಗೆ, ಅಥವಾ ಅವರ ಮಾತು ಹರಿತವಾಗಿ ಇರಬಹುದು, ಅಥವಾ ಡೈರೆಕ್ಟಾಗಿ ಮಾತಾಡ್ತಾರೆ, ಮಖಕ್ಕೆ ಹೊಡ್ದಂಗೆ ಮಾತಾಡ್ತಾರೆ ಅಂತಾರಲ್ಲ, ಆ ಥರ ಇರಬಹುದು. ಆದರೆ ಮನಸ್ಸಿನಿಂದ ಅವರು ತುಂಬಾ ಮೃದುವಾಗಿದ್ದಾರೆ. ಯಾಕಂದರೆ ಅವರ ಚೈಲ್ಡ್ಹುಡ್ ಅಷ್ಟೊಂದು ಚೆನ್ನಾಗಿಲ್ಲ. ಅವರ ಚೈಲ್ಡ್ಹುಡ್ ಹರ್ಟ್ ಆಗಿರೋದ್ರಿಂದನೇ ಅವರು ಈಗ ಪ್ರೀತಿಯಲ್ಲಿ ಈ ರೀತಿ ಬಿಹೇವ್ ಮಾಡ್ತಾ ಇರುವಂಥದ್ದು. ಎಷ್ಟೋ ಬಾರಿ ನೀವು ಸಹ ಅವರನ್ನು ಹೀಲ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀರ, ನೀವು ಎಷ್ಟೋ ವಿಷಯಗಳಲ್ಲಿ ಹೀಲ್ ಮಾಡಿದ್ದೀರ. ಆದರೆ ಯಾಕೆ ನೀವೀಗ ಈ ಥರ ಬಿಹೇವ್ ಮಾಡ್ತಿದ್ದೀರಾ ಅಥವಾ ನೀವು ಈ ಥರ ಯೋಚನೆ ಮಾಡ್ತಿದ್ದೀರಾ ಗೊತ್ತಿಲ್ಲ. ಸ್ವಲ್ಪ ಪಾಸ್ ಮಾಡಿ ಈ ಒಂದು ವಿಚಾರಗಳಿಗೆ ಅಥವಾ ನಿಮ್ಮ ಯೋಚನೆಗಳಿಗೆ ಒಂದು ಬ್ರೇಕ್ ಹಾಕಿ ಆ ಒಂದು ವ್ಯಕ್ತಿಯನ್ನು ಪಾಸಿಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಸ್ವಲ್ಪ ಅವಕಾಶ ಕೊಡಿ, ಅಥವಾ ಅವ್ರಿಗೆ ಬೇಕಾಗಿರುವಂಥ ಸ್ಪೇಸ್ ಅಂತಾರಲ್ಲ, ಸಮಯವನ್ನು ಕೊಡಿ. ಈ ಪ್ರೀತಿ ಮುಂಚೆಗಿಂತನೂ ತುಂಬ ಚೆನ್ನಾಗಿ ಆಗುವಂತಹ ಎಲ್ಲ ಸಾಧ್ಯತೆಯೂ ಇದೆ. Thank you, all the best.